ನನಗೆ ಮಾಧ್ಯಮದವ್ರು ಇದೇ ಕೇಳಂತಿತ್ತು, ನಾ ನಿಮ್ಗೆ ಕೇಳಂತ ಹೇಳಬಾರ್ದು. ಇನ್ನೂ ಒಳ್ಳೆ ನನ್ನ ಕ್ವಶನ್ ಕೇಳಿದ್ರೆ ಭಾರಿ ಖುಷಿ ಆಯ್ತು. 100ಕ್ಕೆ 100 ನಾವು ಸರಾಯಿ ಬಂದ್ ಮಾಡ್ತೀವಿ. ಕರ್ನಾಟಕ ರಾಜ್ಯದೊಳಗ ಬಿಜೆಪಿ ಸರ್ಕಾರ ಬಂತಂದ್ರ ನಮ್ಮ ಫಸ್ಟ್ ಕೆಲಸ ಸರಾಯಿ ಬಂದ್ ಮಾಡ್ತಕ್ಕಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರ ಸರಾಯಿ ಬಂದ್ ನಾವು ಮಾಡಿಲ್ಲ ಅಂದ್ರ ಉತ್ತರ ಕರ್ನಾಟಕಕ್ಕಾಗ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಉಳಿಗಾಲಿಲ್ಲ, ನಾವು ಬದುಕಲಕ್ ಸಾಧ್ಯನೇ ಇಲ್ಲ. ನೀವು ನೋಡ್ರಿ, ಒಬ್ಬರೇ ಹೆಲ್ದಿ ಕಾಣ್ತಾರೆ ನಮ್ ಕಡೆ, ಎಲ್ಲರೂ 40 ಕಿಲೋ 50 ಕಿಲೋ ಕುಡ್ದು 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 ಕುಡ್ದಾಗ್ಯಾವ. ಯಾರು ಹೇಳ್ಬೇಕು? ಕೈ ಜೋಡ್ಸತಿ ನಾವು ಕುಡಿಬೇಡ್ರಪ್ಪ ಅಂತೇಳಿ. ನಾ ನಿಮ್ ಕಾಲ್ ಹಿಡಿತೀನಪ್ಪ, ಕುಡಿಬೇಡ್ರಿ, ಹಾಳಾಬೇಡ್ರಿ ಅಂತ ಹೇಳ್ತೀನಿ ನಾನು.
ಸರಿ, ಒಬ್ರೇ
ಯಾಕಂದ್ರ ಅಡಿಕ್ಟ್ ಆಗ್ಯಾದ ನಮ್ ಜನ, ನಮ್ ಜನ ಮುಗ್ಧ ಜನ, ಅಡಿಕ್ಟ್ ಆಗ್ಯಾರ.
ಬಿಜೆಪಿ ಸರ್ಕಾರ ಮಾತ್ ತಪ್ಪಂದ್ರ ಸದನದಲ್ಲಿ ನಿಮ್ಗೆ ಪ್ರಶ್ನೆ ಮಾಡ್ತಾರಲ್ಲ.
ಶಾಪ್ಗಳಿದೆ, ನಿಮ್ಮವರೇ ರೆಸ್ಟೋರೆಂಟ್ಗಳಿದೆ, ಅದು ಬೇರೆ.
ಯಾರ್ ಅಂತ ಕೆಲಸ ಮಾಡ್ತಾರೋ ಅವ್ರು ಯಾರೇ ಇರ್ಲಿ ಅವ್ರಿಗೆ ಧಿಕ್ಕಾರ ಆಗ್ಲಿ. ರಾಜಕಾರಣದೊಳಗಿರ್ತಕ್ಕಂತ ರಾಜಕಾರಣಿ ಒಬ್ಬ ವೈನ್ ಶಾಪ್ ಇಟ್ಕೊಂಡು ಜೀವನ ಮಾಡ್ತಾನಂದ್ರ ಅಂತವ್ರಿಗೆ ಧಿಕ್ಕಾರ ಆಗ್ಲಿ. ಅವ್ರು ಎಷ್ಟೇ ಜನ ಇರ್ಲಿ, ಎಷ್ಟೇ ಪ್ರಭಾವಿ ರಾಜಕಾರಣಿ ಇರ್ಲಿ, ಅವ್ರಿಗೆ ಧಿಕ್ಕಾರ ಆಗ್ಲಿ ಅಂತ ಹೇಳ್ತೀನಿ ನಾನು. ಜನರು ಬಡವರು ಸಂಸಾರಗಳು ಹಾಳು ಮಾಡಿ ನೀವು ಜೀವನ ನಡೆಸ್ತೀರಂದ್ರ ನೀವು ಒಬ್ಬ ರಾಜಕಾರಣಿಗಳ?
ಸರ್, ಮುಂದೆ ನಿಮ್ ಸರ್ಕಾರ ಬಂತು, ಒಂದ್ ವೇಳೆ ಬಂದ್ ಮಾಡಿಲ್ಲ ನಿಮ್ ಸರ್ಕಾರ ಬಂದ್ರ ರಾಜೀನಾಮೆ ಕೊಡ್ತಾರೆ ಸ್ಥಾನ.
ನನ್ನ ಸರ್ಕಾರ ಬಂದ್ರ 100ಕ್ಕೆ 100 ಸರಾಯಿ ಒಂದ್ ವೇಳೆ ಬಂದಾಗಿಲ್ಲ ಅಂದ್ರ ನಾನೇ ಗೆದಿತೀನಿ. ಸರಾಯಿ ಬಂದಿಲ್ಲ ಮದ್ ಮಾಡಿಲ್ಲ ನಾ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ ನಾನು.
ಶಾಸಕ ಸ್ಥಾನ ರಾಜೀನಾಮೆ
ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ ನಾನು, ಸರಾಯಿ ಬಂದ್ ಮಾಡಿಲ್ಲ ಅಂದ್ರೆ.